ಏನವ ಶಾರದಕ್ಕ, ನಾ ನೆನಪರ ಅದೀನೇನು ಇಲ್ಲಿ ಮಗ? ಆ ಹೋಸರು ಕೂಡಿ ನಾಗಪ್ಪಗೆ ಹಾಲು ಎರಕ್ ಹೋಗಿರಿ, ನನ್ನ ಒಬ್ಬಾಕಿರ ಕರ್ದಿರ ನೀವು? ಹಾ ಇರ್ಲವ ಇರ್ಲಿ, ಇನ್ನೊಮ್ಮೆ ಎದಕ್ಕಾರ ಬರ್ತೀರಲ್ಲ ಅವಾಗ ನಾನು ಮಾಡ್ತೀನಂತ. ಅಯ್ಯಯ್ಯವ್ವ, ನೀ ಬರ್ತಿ ಅಂತ ಹೇಳಿ ನಮಗೇನು ಗೊತ್ತಿತ್ತು? ಆ ನೀನು ನಿಮ್ಮ ಅತ್ತಿ ನಸಕ್ನ ನಾಗಕ್ಕ ಹೋಗಿ ಹಾಲು ಎರೆದು ಬಂದಿರ್ತೀರಿ, ಅದಕ್ಕೆ ಹೋಗಿರ್ಬೇಕಂತ ಹೇಳಿ ಬಿಟ್ಟು ಹೋಗಿನಿ. ಅಯ್ಯ, ನೀವೊಂದು ಮಾತು ಹೇಳಿದ್ರೆ ಕರಿತಿದ್ದಿದ್ದಿಲ್ಲ ನಾನು? ಏ ಓಣಾಗಿನವ್ರಿಗೆ ಒಟ್ಟರಿಗೆ ಕರ್ಕೊಂಡು ಹೋಗ್ತೀನಂತ ನೀನ್ ಕರ್ಕೊಂಡು ಹೋಗೋದಿಲ್ಲೇನ? ನಿಮ್ಮ ಅತ್ತಿ ಜೋಡ ಹೋಗಿ ಹಾಲು ಎರೆದು ಬಂದಿರ್ಬೇಕಂತ ಹೇಳಿ ಬಿಟ್ಟೆ ನಾನು. ನನಗೇನು ಗೊತ್ತ ನೀನು ಬರ್ತಿ ಅಂತ ಹೇಳಿ. ಅಲ್ಲ ಶಾರದಕ್ಕ, ಹೇಳ್ಬೇಕಿಲ್ಲ ತೇತಿ, ಮೊನ್ನೆ ಹೊಲ್ದಾಗ ಏನ್ ಹೇಳಿದೆ ನಾನು? ನಮ್ಮ ಅತ್ತಿ ಮಗಳ ಮನೆಗೆ ಹೊಂಟಾಳ, ನಾನು ನಿಮ್ ಜೊತೆನ ಬರ್ತೀನಿ ಅಂತ ಹೇಳಿನಿಲ್ಲ, ಅಂದ್ರನು ಬಿಟ್ಟು ಹೋಗಿ ಮತ್ ನನಗ ಹೇಳ್ಬೇಕಿಲ್ಲ ಅಂತೀಯಲ್ಲ ನೀನ.
ಏ ಹೋಲ್ ಬಿಡ, ವಯಸ್ಸಾದ್ಮ್ಯಾಗ ಹಂಗದು ಅರುಮುರು ಹಿಡಿದಿರ್ತೈತಿ. ನೀ ಮತ್ತೆ ಮುಂಜಾನೆ ಬಂದು ಒಂದು ಮಾತು ಹೇಳಿದ್ರೆ ಕರಿತಿದ್ದಿಲ್ಲೇನ? ನಡಿ ನಡಿ, ಜೋಕಾಲಿ ಆಡಕ್ ಹೊಂಟೇವಿ, ನಡಿ ನಡಿ.
ಬ್ಯಾಡ್ ಬಿಡ್ರವ, ನೀವ್ ಹೊಟ್ಟೆ ಹೋಗಿ ಜೋಕಾಲಿ ಆಡಾತೀರಿ ನೋಡ, ಜೋಕಾಲಿ ಆಡಕ್ ಹೊಂಟಿರಿ ಅಂದ್ರನು ಒಂದು ಮಾತು ಕರ್ದಿಲ್ಲ ನನಗ. ಇರ್ಲಿ ಇರ್ಲಿ, ನೀವೇ ಹೋಗಿ ಬರ್ಯವ, ಬ್ಯಾಡ ಬ್ಯಾಡ, ನಾ ಏನ್ ಜೋಕಾಲಿ ಆಡೋದು ಬೇಡ, ಹೋರಿ ಹೋರಿ, ಮತ್ ನಿಮಗ್ ಹೊತ್ತಾಕಲ್, ಹೋಗಿ ಬರ್ರಿ. ಅಯ್ಯೋ ಹೊಡಿಬಿಟ್ಟಿ, ಎಷ್ಟ್ ಮಾತಾಡಿದಾರ ಕಲ್ತಿಯಲ್ಲ ನೀನ? ನಡಿ ನಡಿ, ಏನ ನೆನಪಾಗಿಲ್ಲ ಕರ್ದಿಲ್ಲ. ಏ ಇನ್ನೊಂದ್ಸತ ಎಲ್ಲಾರ ಹೋಗಾಗ ಕರಿತೀನಿ ತಗೋ. ಏ ಸಿಟ್ಟೇನಾಗ್ಬೇಡ, ನಡಿ ನಡಿ, ಎಲ್ಲಾರು ಕೂಡಿ ಜೋಕಾಲಿ ಆಡ್ಬರುನಂತ. ಏ ಜೋಕಾಲಿ ಆಡ್ಲಿಕ್ಕಂದ್ರೆ ಇವತ್ತ ಹಂದಿ ಹೊಟ್ಟೆ ಹುಟ್ಟದಂಗಂತ. ನಡಿ ನಡಿ, ಜೋಕಾಲಿ ಆಡ್ಬರುನು. ಇರ್ಲಿ ಆಳವ ಶಾರದಕ್ಕ, ಹ್ಮ್ ಏನಾರ ಒಂದ್ ಹೇಳಿ ನನ್ನ ಮಳೆ ಮಾಡ್ಬಿಡೋರು. ಹಂದಿ ಹೊಟ್ಟೆಗರ ಹುಟ್ಲಿ, ನಾಯಿ ಹೊಟ್ಟೆಗರ ಹುಟ್ಲಿ, ಎಮ್ಮಿ ಹೊಟ್ಟೆಗರ ಹುಟ್ಲಿ, ಆಕಳ ಹೊಟ್ಟೆಗರ ಹುಟ್ಲಿ, ಯಾರ ಹೊಟ್ಟೆಗರ ಯಾಕೆ ಹುಟ್ಟೋಲೆ ಅಕ್ಕ, ಬ್ಯಾಡ ಆಡ್ರವ, ಹೋಗಿ ಬರ್ರಿ ನೀವೇ. ಈಗೇನ ಇಲ್ಲೇ ಮಾತು ಹೇಳ್ಕೋತ ನಿಂದಿರ್ತೀರೇನ ಬರ್ತೀರೇ? ಏ ನೀವು ಯಾರು ಬರ್ಲಿಕ್ಕಂದ್ರೆ ನಾ ಅಂತೂ ಹೋಗ್ಬಿಡ್ತೀನಿ. ಹೆಂಗಾದ್ರೂ ಆಕಿ ಕವಿತಾ ಮತ್ತೆ ಆಕಿ ಪೂಜಾ ಹೋಗ್ಯಾರ, ನಾನು ಹೋಗ್ಬಿಡ್ತೀನಿ, ನೀವು ಯಾವಾಗಾರ ಬರ್ರಿ.
ಏ ಬಾರಲೆ, ಹಾಡ ಹಾಡ್ಕೋತ ಡ್ಯಾನ್ಸ್ ಮಾಡ್ಕೋತ ಜೋಕಾಲಿ ಆಡಿ ಬರುನಂತ. ಬಾ ಬಾ, ವರ್ಷದಾಗ ಒಂದ್ ದಿನ ಇರ್ತೈತಿ, ಸಿಟ್ಟು ಮಾಡ್ಕೊಂಡು ಏನ್ ಮಾಡ್ತಿ? ಏ ಏನ ನೆನಪಾಗಿಲ್ಲ ಕರ್ದಿಲ್ಲ. ಏ ಏನಮ್ಮಿ ಶಾಲಾ ಕರೀಲಿಕ್ಕಂದ್ರೆ ನಾ ಕರಿತೀನಿ, ನಡಿ ನಡಿ ಹೋಗುಣ.
ಹೌದಾ, ಹಾಡ ಹಾಡೋದು ಡ್ಯಾನ್ಸ್ ಮಾಡೋದು ಎಲ್ಲ ಮಾಡ್ತೀರಾ? ಆಯ್ತಾಯ್ತು, ನಡ್ರಿ ನಡ್ರಿ, ನಾನು ಬರ್ತೀನಿ. ಅಲ್ಲ ಬಿಡಾಡ್ಯಾರ, ನಮ್ಮನ್ನ ಬಿಟ್ಟ ಬಂದಿರಲ್ಲ, ಹೇಳಿನಿಲ್ಲಿ ಮಗ ಓಸರು ಕೂಡಿ ಹೋಗೋಣ ಅಂತೇಳಿ. ಹಾ ಭಾರಿ ಅದಿರ್ ನೋಡಲ್ಲ ನೀವು, ನಮ್ಮನ್ನ ಬಿಟ್ಟು ಕೇಸಂದ್ರೆ ಇಲ್ಲಿ ಮೊದ್ಲು ಬಂದು ಜೋಕಾಲಿ ಆಡಾಕತ್ತಾರ.
ಅಯ್ಯ ಶಾರದಕ್ಕ, ಓಸರು ಒಮ್ಮೆ ಬಂದ್ರೆ ಹೆಂಗೆ? ಏ ನೀವು ಬಂದ್ರೆ ನಮ್ಗೇನು ಜೋಕಾಲಿ ಆಡಕ್ಕೆ ಬಿಡ್ತೀರೇನ? ಅದಕ್ಕೆ ಮೊದ್ಲು ನಾವ ಬಂದು ಜೋಕಾಲಿ ಹಿಡ್ಕೊಂಡು ಕೂತೇವಿ. ಏ ನಾವು ಜೋಕಾಲಿ ಆಡಿಂದ ನೀವು ಆಡಕತ್ರತ. ಸರಿ ಸರಿ ರೀ.
ಶಾರದಕ್ಕ, ನನಗಿದೆಲ್ಲ ನೋಡಕತ್ರ ಹಾಡು ನೆನಪಾಗಕತ್ತಾವು. ಏ ನೆನಪಾಗಕತ್ತಾವಂತಿಯಲ್ಲ, ಹಾಡೆ, ನಿನ್ನ ಜೋಡಿ ನಾವು ರಾಗ ಕುಡಿಸ್ತೇವೆ, ಹಾಡು ಹಾಡೆ. ಹೇ ಹೇ ಹಾ ಹಾ ಲಾ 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 ಲಾ, ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ,
ನನ್ನಿಂದ ನಿನ್ನ, ನಿನ್ನಿಂದ ನನ್ನ
ದೂರ ಮಾಡಲು ಎಂದೂ ಆಗಲ್ಲ. ಓಯ್ ಓಯ್ ಓಯ್. ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಆ ಗಾಳಿಯನ್ನು ಬೀಸೋರು ಎಲ್ಲೂ ಇಲ್ಲ.
ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ. ಒಯ್ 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 ಒಯ್.
ಏ ಹೆಂಗಾದ್ರೂ ಎಲ್ಲರೂ ಇಲ್ಲೇ ಇದೇವಿ, ಒಂದ್ ಅಂತಾಕ್ಷರಿ ಆಡುಮ್ರಿ.
ಹೂಣ ಶಾರದಕ್ಕ, ನಾನು ಅದೇ ಹೇಳ್ಬೇಕಂತ ನಾತಿದ್ದೆ ನೋಡು. ಅಂತಾಕ್ಷರಿ ಆಡಿ, ಡ್ಯಾನ್ಸ್ ಮಾಡಿ, ಜೋಕಾಲಿ ಆಡಿ ಮನೆಗೆ ಹೋಗುನು. ಇವತ್ತು ಫುಲ್ ಎಂಜಾಯ್ ಎಂಜಾಯ್ ಅಂದ್ರೆ ಎಂಜಾಯ್ ಮಾಡುಮ್ರಿ. ಶಾರದಕ್ಕ ಶಾರದಕ್ಕ, ಮೊದ್ಲು ನಾನೇ ಹಾಡ್ತೀನಿ.
ಏ ಇಲ್ಲವ ಶಾರದಕ್ಕ ಶಾರದಕ್ಕ, ಮೊದ್ಲು ನಾ ಹಾಡ್ತೀನಿ. ಏ ಯಾರಾರ ಚಾಲ ಮಾಡ್ರಿ, ಎಲ್ಲಾರು ಒಂದೊಂದು ಹಾಡೋದು ಇದ್ದೇ ಇರ್ತೈತಿ. ಚಲೋ ಚಲೋ. ಲಂಗ ದೌನ್ಯಾಗ ಮಸ್ತ ಕಾಣ್ತಾಳ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗ ದೌನ್ಯಾಗ ಮಸ್ತ ಕಾಣ್ತಾಳ ಲಾವಣ್ಯ. ನಾ ಬಂದೈತ್ ನೋಡ್ ಲಾಸ್ಟ್. ಯಾರು ಹಾಡ್ತೀರಿ ಈಗ?
ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ಏನೇನು ಬೇಕಾ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನೇನು ಬೇಕಾ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ನಾಲ ನವಿಲೇನು ಕುಣಿತೈತು, ಕೋಗಿಲೆಯ ಹಾಡುತ್ತೈತು, ಅಪ್ಪನೂ ದುಡಿಬೇಕು ಅವ್ವಾನು ಹಡಿಬೇಕು, ಅದಲಿ ಬದಲಿ ಆಗೋದ್ರೆ ಕಲ್ಲಿನ ಕೋಳೆ ಕುಗ್ತೈತು, ಲೋಕಕ್ಕೆ ಪ್ರಳಯ ಆಗುತ್ತೈತು.
ತಾ ತಡವಾಲ ತಂಗಿ ನಿನ್ನ ತಾಂಬೂರೀಶ್ವರ ಬರದೇವಾರಿ ಸದಿರೋ ತಾಂಬೂರಿ. ತಾ ತಡವಾಲ ತಂಗಿ ನಿನ್ನ ತಾಂಬೂರೀಶ್ವರ ಬರದೇವಾರಿ ಸದಿರೋ ತಾಂಬೂರಿ.
ಏನಲ್ಲ ಏನಿದು ನಿನ್ನ ಹಾಡ?
ಏ ಏನವ ಶಾರದಕ್ಕ ನೀವ ನೀವೆಲ್ಲ ಹಾಡ ಹಾಡ ನಾ ಏನು ನಕ್ಕಿನೇನು? ಆಯ್ತು ತಗೋರಿವ, ನಾ ಏನು ಹಾಡುದೇ ಇಲ್ಲ. ಏ ಇಲ್ಲ ಆಳ. ಏ ನಕ್ರೆ ಏನಾಯ್ತು? ಏ ನಗ್ಸಕತ್ತೀನಿ ಅಂತೇಳಿ ಖುಷಿ ಪಡೆ, ನೀ ಏನೇನು ಸಿಟ್ಟಾಗ್ತಿಯಲ್ಲ? ಏ ಇವೆಲ್ಲ ನಡಿವ, ಏ ಎಲ್ಲರೂ ಹಾಡಾತೇವಿಲ್ಲ. ಏ ನಿನಗೂ ನಗು ಬಂದ್ರೆ ನೀನು ನಗುವಲ್ಲ, ನಿನಗ್ಯಾರು ಬೇಡ ಅಂದಾರ? ನೀನು ಹುರ್ಕಿತ ಜೋರ್ಸಿ <laughs> ಅತ್ ನಗು.
ಸಾಕ್ ಸಾಕಿಗೆ ಹಾಡಿದ್ದೆ. ಯಾರಾರ ಜೋಕಾಲಿ ಮ್ಯಾಗ ಹಾಡೋರಿದ್ರ ಹಾಡ್ರಿ, ಇಲ್ಲ ಅಂದ್ರ ಬಡ ಬಡ ಜೋಕಾಲಿ ಆಡಿ ಮನೆಗೆ ಹೋಗೋಣಂತಿನ್ನ. ಶಾರದಕ್ಕ ಶಾರದಕ್ಕ, ನನಗೊಂದು ಬರ್ತೈತಿ, ಹಾಡ್ಲೆ? ಹಾಡ್ ಹಾಡ್. ಏನೇನು ಬರ್ತಾವ ಎಲ್ಲ ಹಾಡ್ರಿ. ನಿಮ್ಮ ಏನು ವರ್ಷಗಟ್ಲೆ ಇಟ್ಕೊಂಡಿರಲ್ಲ ಮನಸ್ನಾಗ ಎಲ್ಲ ತೀರಿಸ್ಕೊಂಡ್ಬಿಡ್ರಿ. ಮುಂದಿನ ವರ್ಷ ಬರುವ ಮಟಾನು ಯಾ ಜೋಕಾಲಿಲ್ಲ ಪಾಕಾಲಿಲ್ಲ ಹಾಡಿಲ್ಲ ಪಾಡಿಲ್ಲ, ಹೊಲ ಮನಿ ಹೊಲ ಮನಿ ಅಟ್ಟ ನೋಡು. ಹಾಡ್ರಿ ಹಾಡ್ರಿ.
ಜೋಕಾಲಿ ಆಡೋಣ ಬಂದ್ರೆ ಬೇಕಾದ ನಾರಿಯರೆಲ್ಲ, ಸಾಕಾಗೋ ತನಕ ಆಡೋಣ.
ನಾವು ನೀವು ಸಾಕಾದ ಮ್ಯಾಲೆ ಇಳಿಯೋಣ.
ಜೋಕಾಲಿ ಆಡೋಣ ಬಂದ್ರೆ ಬೇಕಾದ ನಾರಿಯರೆಲ್ಲ, ಸಾಕಾಗೋ ತನಕ ಆಡೋಣ.
ಕೊಬ್ಬರಿ ತಂಬಿಟ್ಟು ಇಬ್ಬರ ಮಡಿಲಲ್ಲಿಟ್ಟು, ಕೊಬ್ಬರಿ ತಂಬಿಟ್ಟು ಇಬ್ಬರ ಮಡಿಲಲ್ಲಿಟ್ಟು, ಹಬ್ಬಕ್ಕೆ ಹಾಲು ಎರೆಯೋಣ, ಹಬ್ಬಕ್ಕೆ ಹಾಲು ಎರೆಯೋಣ, ಸಾಕಾಗೋ ತನಕ ಆಡೋಣ, ನಾವು ನೀವು ಸಾಕಾದ ಮ್ಯಾಲೆ ಇಳಿಯೋಣ, ಸಾಕಾಗೋ ತನಕ ಆಡೋಣ, ನಾವು ನೀವು ಸಾಕಾದ ಮ್ಯಾಲ ಇಳಿಯೋಣ. ಏನ್ರಲೇ ಎಲ್ಲ ಹಾಡು ಎಲ್ಲಿ ಕಲ್ತೀರಿ? ಮಸ್ತ್, ಒಬ್ಬರ್ಕಿಂತ ಒಬ್ರು ಚಂದ ಹಾಡ್ತೀರಿ ನೋಡು. ಹಾಡ್ ಸಾಕಿನ ಹೊತ್ತಕ್ಕೈತಿ. ಬಡ ಬಡ ಎಲ್ಲಾರು ಒಂದಿಟ್ಟು ಜೋಕಾಲಿ ಆಡ್ರಿ, ಹೋಗುನಂತ.
ಜೋಕಾಲಿ ಆಡಕತ್ರ ಎಷ್ಟು ಚಂದ ಅನಿಸ್ತೈತಿ. ಇವರಿಬ್ರು ಕೂತಾರ, ನಾನು ನಿಂತೀನಿ. ಶಾರದಕ್ಕ, ನನಗಂತೂ ಇಳಿ ಮನಸ್ಸ ಆಗವಲ್ದಾಗಿತ್ತು ನೋಡು, ಹಿಂಗ ಆಡ್ಬೇಕನ್ಸಾತದ.
ಏ ಹಡಿಬಿಟ್ಟಿ, ಸಾಕು ಇಳೀರಿನ, ಎಟ್ಟೊತ್ತಾಯ್ತ. ನೀವೇ ಮೂರೇ ಜನ ಆಡಾತೀರಿ, ನಾವೊಂದಿಟ್ಟು ಇಟ್ಟು ಕೂಡ್ತೇವಿ, ಇಳೀರಿನ್ ಸಾಕ.
ಏ ಇಲ್ಲವ ಶಾರದಕ್ಕ, ಏನೇ ಈಗಾರ ಕೂತೇವಿ, ತಡಿ ಒಂದಿಟ್ಟ ನಾವು ಆಡ್ತೇವಿ. ನಾವು ಆಡಿದ್ಮ್ಯಾಗ ಆಡಕತ್ತಿ, ತಡಿ ತಡಿ. ಏ ಇನ್ನ ಹೊತ್ತೇನು ಮುನ್ಗಿಲ್ ತಗೋ, ಹೊತ್ತು ಮುನ್ಗೋರ್ದ ಹೋದ್ರಾಯ್ತು. ತಡಿಯವ ಒಂದಿಟ್ಟು, ಇನ್ನೊಂದು ಸ್ವಲ್ಪ ಆಡ್ತೇವಿ.
ಅಲ್ಲ, ಬರೇ ನೀವೇ ಮೂರೇ ಜನ ಆಡಾಕತ್ರ ನಾವ್ ಯಾವಾಗ ಆಡುಮು? ಸಾಕು ಇಳಿರವ, ಎಟ್ಟೊತ್ತಾಯ್ತು ನಾನು ನೋಡಾತೀನಿ. ಇಳಿರಿ ಇಳಿರಿ, ಏ ನಾವೊಂದಿಟ್ಟು ಆಡ್ತೀನಿ.
ಹ್ಞೂನವ, ನೀ ಹೇಳತಿ ಅಂದ್ಮ್ಯಾಗ ಇಳಿಯಬೇಕಲ್ಲ, ಇಳಿತೀವಿ ಇಳಿತೀವಿ. ಹ್ಞೂ ಬಂದ್ಬಿಟ್ಲಿ ಇಲ್ಲಿ, ತಾವಂದಿಟ್ಟು ಆಡ್ತಾಳತ್ತ. ಹಾಂ, ಅದಕ್ಕೆ ನಿಮ್ಕಿಂತ ಮೊದ್ಲು ಬಂದು ಜೋಕಾಲಿ ಹಿಡ್ಕೊಂಡು ಕೂತೇವ್ ನಾವಿಲ್ಲಿ. ಏ ಏನಿಲ್ಲ, ಇನ್ನೊಂದು ಐದು ನಿಮಿಷ ಆಡ್ತೇವಿ, ನಮ್ದಾದ್ಮ್ಯಾಗ ನೀವು ಏಟ್ ಬೇಕಾದಟ್ಟ ಆಡ್ರಿ.
ಅಲ್ಲಲೇ, ಹಿಂಗ್ ಮಾಡಿದ್ರೆ ಹೆಂಗದ? ಏ ಇಟ್ಟತನ ಎಲ್ಲಾರು ಕೂಡಿ ಚಂದಾಗಿ ಹಾಡ ಹಾಡಿರಿ, ಕುಂದಿರಿ, ಎಲ್ಲ ಮಾಡಿರಿ. ಏ ಈಗನೀಗ ಜೋಕಾಲಿ ಸಲ ಜಗಳ ಆಡತ್ತೀರಲ್ಲ. ಏ ಸಾಕು ಇಳಿರವ, ಭಾಳ ಹೊತ್ತಾಯ್ತು ನೀವು ಕೂತ್. ಏ ನಾವೇನ ಒಂದ್ ಈಟ್ ಕುಂದಿರ್ತೇವಿ, ಕುಂದ್ರನ ಎಳೆದ್ ಬಿಡ್ತೇವಿ, ಮತ್ ನೀವು ಆಡಕತ್ರಿ ಅತ್ತ. ಇಳಿರಿ ಇಳಿರಿ.
ಏ ಏ ಸಾವಕಾಶ್ರಲ್ಲೇ ಸಾವಕಾಶ, ಅಟ್ಯಾಗ ಜೋರು ಆಡಾಕತ್ತೀರಿ ಸಾವಕಾಶ್ರಲ್ಲೇ. ಮೊದ್ಲೇ ಗಿಡ ಭಾಳ ಇದು ಗಟ್ಟಿಲ್ಲ. ಏ ಮೊದ್ಲ ಮೂರು ಜನ ನಿಂತೀರಿ, ಹಗ್ಗ ಗಿಗ್ಗ ಹರಿತು ಮುಗಿತ ನಿಮ್ಮ ಕತಿ. ಕಾಲು ಮುರಿದು ಸೊಂಟ ಮುರಿದು ಮೂಲಿ ಗುಂಪೆ ಹಾಕಿರ್ ನೋಡ, ಸಾವಕಾಶ ಆಡ್ರಿ.
ಜೋಕಾಲಿ ಆಡೋಣ ಬನ್ನಿರೋ, ನಾವೆಲ್ಲ ಜೋಕಾಲಿ ಆಡೋಣ ಬನ್ನಿರೋ, ಜೋಕಾಲಿ ಆಡೋಣ ಬನ್ನಿರೋ, ನಾವೆಲ್ಲ ಜೋಕಾಲಿ ಆಡೋಣ ಬನ್ನಿರೋ, ಗೆಳತಿಯರೆಲ್ಲರೂ ಸೇರಿ ನಾರಿಯರೆಲ್ಲರೂ ಸೇರಿ ಜೋಕಾಲಿ ಆಡೋಣ ಬನ್ನಿರೋ, ಜೋಕಾಲಿ ಆಡೋಣ ಬನ್ನಿರೋ. ಸಾಕ್ ಸಾಕ, ನೀವು ಬಾಳತೈತ್ ಆಡಕತ್ರು, ಇಳೀರಿ ನೀವು, ನಾವೊಂದಿಟ್ಟು ಆಡ್ತೀನಿ, ಹೋಗುಮಂತ.
ಶಾರದಾಕ ಸಾವಕಾಶ ಸಾವಕಾಶ, ನಮ್ಮಪ್ಪ ತಂದು ಹಾಕ್ಯಾನ ಕಮ್ಮ ತಿಂದು ಗೂಳಿ ಗೂಳಿ ಆದಂಗಾಗಿ ಅವ್ರು ಮೂರು ಜನ ನಿಂದ್ರದೇನ, ನೀವು ಒಬ್ಬೇಕ್ ನಿಂದ್ರದೇನ. ಸಾವಕಾಶ ಆಡ, ಹಗ್ಗ ಹರಿದು ಬಿತ್ತು ಮುಗಿತು ನಿನ್ನ ಕತಿ. ಮ್ಯಾಗ ಹೊಕ್ಕಿ ನೋಡಿ ಹಬ್ಬದ ದಿನ, ಅದಕ್ಕೆ ಹೇಳಾತೀನಿ ಸಾವಕಾಶ ಆಡ.
ಹೌದವ, ನಿಮ್ಮಪ್ಪ ತಂದು ಹಾಕ್ಯಾನ, ತಿಂದು ತಿಂದು ಗೂಳಿಯಾಗಿನಿ, ಗೊತ್ತಿಲ್ಲೇನ? ಆರಾಮ ಮನ್ಯಾಗ ಕುಂದಿರ್ತೀನಿ. ಪಾಪ ಒಟ್ಟ ನಾ ಹೊಲ ಮನಿ ಕೆಲಸ ಮಾಡೋದೇ ಇಲ್ಲ ನೋಡು. ರಾಣಿ ರಾಣಿ ಹಂಗ ಕುಂದಿರ್ತೀನಿ, ಅದಕ್ಕೆ ಗೂಳಿಯಾಗಿನಿ. ಹೊಡಿಬಿಟ್ಟಿ ಏನ ಮಾತಾಡ್ತೀಯಲ್ಲ ಹಬ್ಬದ ದಿನ? ಸಾಕು ನಡ್ರಿ, ನಂಗೂ ಸಾಕೈತೆ, ನಡ್ರಿ ನಡ್ರಿ ಮನೆಗೆ ಹೋಗು ಮಿನ್ನ. ನೋಡ್ರಿ ಅಲ್ಲಿ ಹೊತ್ತು ಮುನ್ಗಾಕ್ ಬಂದೈತಿ. ಹೌದು ಹೌದು ಶಾರದಕ್ಕ, ಹೊತ್ತು ಮುನ್ಗಾಕ್ ಬಂದೈತಿ, ನಡ್ರಿ. ಮೊದ್ಲ ಹಬ್ಬ ಐತಿ, ಹೊತ್ತು ಮುನಿಗೆ ಹಿಂಗೆಲ್ಲ ಹೊರಗಿರಬಾರ್ದು, ಮೊದ್ಲು ಹೋಗಿ ಮನೆಗೆ ಹೋಗು ಮತ್ತಿನ್ನ. ನಡ್ರಿ ನಡ್ರಿ. ನೋಡಿದ್ರಲ್ಲ, ನಾವಂತ್ರು ಎಷ್ಟು ಒಗ್ಗಟ್ಲಿಂತ್ರ ಪಂಚಮಿ ಹಬ್ಬ ಮಾಡಿದ್ವಿ. ನೀವು ಹಿಂಗ ಹಬ್ಬ ಮಾಡಿದ್ರಿ ಅಂದ್ರೆ ಕಮೆಂಟ್ ಮಾಡ್ರಿ, ಮತ್ತು ನೀವು ಎಲ್ಲರೂ ಜೋಕಾಲಿ ಆಡಿದ್ರಿ ಅಂದ್ರೆ ನಮ್ಮ ಕಮೆಂಟ್ ಮುಖಾಂತರ ಹೇಳ್ರಿ. ಈ ಕತೆ ನಿಮಗೇನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಾಕತ್ತಿದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡ್ರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡ್ರಿ. ನಿಮ್ಮ ನಗಿಸುವಂಥ ವಿಡಿಯೋನ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವೆ ನೋಡ್ರಿ. ಸಪೋರ್ಟ್ ಮಾಡೋದು ಮರಿಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ.